ಶ್ರೀ ಗುರುಭ್ಯೋ ನಮಃ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಹಲವು ಮಾತೇನೋ ನೀನೊಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು. ಪ್ರಾತಸ್ಮರಣೀಯರಾದ ಎಲ್ಲ ಪೂಜ್ಯರಲ್ಲಿ, ಅವಧೂತರಲ್ಲಿ, ಶರಣರಲ್ಲಿ, ಸಂತರಲ್ಲಿ, ಸತ್ಪುರುಷರಲ್ಲಿ, ತಂದೆ ತಾಯಿಯರ ಸ್ವರೂಪರಾದಂತಹ ತಮ್ಮೆಲ್ಲರ ಪಾದಾರವಿಂದಗಳಿಗೆ ಕೋಟಿ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಇವತ್ತಿನ ದಿವಸ ನವಲಗುಂದದ ನಾಗಲಿಂಗ ಮಹಾಸ್ವಾಮಿಗಳ ಚರಿತ್ರೆಯ ಮುಂದುವರಿದ ಭಾಗ ಬಹಳ ಅಂದ್ರೆ ಬಹಳ ಅದ್ಭುತವಾದಂತಹ ಭಾಗ. ಸಂಪೂರ್ಣವಾಗಿ ನೀವು ಇದನ್ನು ಕೇಳ್ರಿ. ನಾಗಲಿಂಗ ಮಹಾಸ್ವಾಮಿಗಳು ಸಂಚಾರ ಮಾಡುವ ಸಂದರ್ಭದೊಳಗೆ, ಯಾಕಂದ್ರೆ ನಿಮಗೆ ಭಾಳ ಸಲ ಹೇಳಿದ್ದೆ ನಾನು, ಯಾವುದೇ ಒಂದೇ ಕಡೆ ಅವರು ನೆಲೆ ನಿಲ್ಲದೆ ಸಾಕಷ್ಟು ಕಡೆ ಸಂಚಾರ ಮಾಡೋರು. ಒಂದು ಸಲ ಕುಂದಗೋಳಕ್ಕೆ ಹೋಗಿದ್ರು. ಈಗಾಗಲೇ ಕುಂದಗೋಳದಾಗ ಒಮ್ಮೆ ನಾಯಿ ಜಾತ್ರೆಯನ್ನು ಮಾಡಿರುವಂತಹ ವಿಷಯವನ್ನು ನಾನು ಹೇಳಿದ್ದೀನಿ, ಅದನ್ನು ನೀವು ಕೇಳಬಹುದು. ಕುಂದಗೋಳದೊಳಗೆ ಭಾಳ ಸಲ ಹೋಗೋರು, ವಿಶೇಷವಾಗಿ ಕುಂದಗೋಳ ಮ್ಯಾಗ ನಾಗಲಿಂಗ ಮಹಾಸ್ವಾಮಿಗಳಿಗೆ ಬಹಳ ಪ್ರೀತಿ. ಮ್ಯಾಗಿನ ಮ್ಯಾಗ ಹೋಗೋ ಸಂದರ್ಭದೊಳಗೆ ಕುಂದಗೋಳದಾಗ ಒಂದು ಘಟನೆ ನಡೆದು ಬಿಟ್ಟಿತ್ತು. ಏನು ಅಂತಂತಂದ್ರೆ, ಒಂದು ಬ್ರಾಹ್ಮಣ ಕುಟುಂಬ ಇತ್ತು. ಅಲ್ಲಿ ಒಬ್ಬ ಮಹಾ ಸಾಧ್ವಿ ಪುರುಷ ರಾಘವಯ್ಯ ಅಂತ ಅವನ ಹೆಸರು. ಆ ರಾಘವಯ್ಯನಿಗೆ ಒಂದು ಪ್ರೇತ ಬಹಳ ದಿವಸದಿಂದ ತೊಂದರೆ ಕೊಡ್ಲಾಕತ್ತೈತಿ ಅನ್ನುವಂಥ ವಿಚಾರ ನಾಗಲಿಂಗ ಮಹಾಸ್ವಾಮಿಗಳ ಕಿವಿ ಮ್ಯಾಗ ಬಿತ್ತು. ಎಲ್ಲರೂ ಆ ರಾಘವಯ್ಯನ ಮನೆ ಮುಂದೆ ಜನ ಸೇರಿದ್ರು. ನವಲಗುಂದದ ನಾಗಲಿಂಗ ಮಹಾಸ್ವಾಮಿಗಳು ಕೂಡ ಬಂದರು. ಯಾಕ್ರಿಪ್ಪ, ಯಾಕೆ ಏನು ಎಷ್ಟೊಂದು ಜನ ಸೇರಿರಲ್ಲ, ಏನು ನಡಿಲಿಕ್ಕತ್ತೈತಿ ಒಳಗ ಅಂಥೇಳಿ ನೋಡಾಕತ್ರು. ಇಲ್ರಿ ಅಚಾರ, ಮತ್ತು ಹಿಂಗೆ ನಮ್ಮ ರಾಘವ್ಗ ಒಂದು ಪ್ರೇತ ಭಾಳ ಕಾಡ್ಲಿಕ್ಕತ್ತದ, ಬ್ರಹ್ಮ ರಾಕ್ಷಸ ಕಾಡ್ಲಿಕ್ಕತ್ತದ, ಎಷ್ಟು ದಿನ ಆದರೂ ಅದು ಏನ ನಾವು ಪೂಜೆ ಪುನಸ್ಕಾರ ಮಾಡಿದ್ರು ಅದು ಹೋಗುವಾತು, ನೀವ ಹೆಂಗಾದರೂ ಮಾಡಿ ದಯ ತೋರಿಸ್ಬೇಕ್ರಿ ಅಂಥೇಳಿ ನಾಗಲಿಂಗ ಮಹಾಸ್ವಾಮಿಗಳನ್ನು ಕೇಳ್ಕೊಂಡ್ರು. ವಿಚಿತ್ರ ಏನು ಅಂತಂದ್ರೆ, ಅದೇ ಕುಂದಗೋಳ ಗ್ರಾಮದಲ್ಲಿ ನಾಗಲಿಂಗ ಮಹಾಸ್ವಾಮಿಗಳು ಬಂದರು ಅಂತಂದ್ರೆ ಅಂಜಿ ಓಡುವಂತಹ ಜನ ಒಂದಿಷ್ಟಿತ್ತು. ಯಾಕಂದ್ರೆ ಭಾಳ ವಿರಾಟ ರೂಪ ನಾಗಲಿಂಗ ಮಹಾಸ್ವಾಮಿಗಳದು.
ಇವರ ವೇಷಭೂಷಣನೂ ಕೂಡ ಒಂದು ವಿಚಿತ್ರ, ಹುಚ್ಚನ ರೀತಿಯ ವರ್ತನೆ. ಯಾವಾಗ ಯಾರಿಗೆ ಅವರು ಆಶೀರ್ವಾದ ಮಾಡ್ತಾರೋ, ಯಾವಾಗ ಬೈತಾರೋ, ಯಾವಾಗ ಕಲ್ಲುಗಿತಾರೋ, ಯಾವಾಗ ಬಡಿತಾರೋ, ಯಾವಾಗ ಉಗುಳ್ತಾರೋ ಏನೂ ಗೊತ್ತಿಲ್ಲ. ಹಿಂಗೆ ವಿಚಿತ್ರ ವಿಚಿತ್ರವಾದಂತಹ ಕೆಲಸ ಇವರು. ಸಾಕ್ಷಾತ್ ಕಾಳಿಕಾದೇವಿಯ ಅಂಶವೇ ಆಗಿರುವಂಥವರು ನವಲಗುಂದದ ನಾಗಲಿಂಗ ಮಹಾಸ್ವಾಮಿಗಳು. ಇಂತಹ ನಾಗಲಿಂಗ ಮಹಾಸ್ವಾಮಿಗಳನ್ನ ಕೇಳ್ಕೊಂಡಾಗ ಬ್ರಹ್ಮ ರಾಕ್ಷಸ ಬಂದತಿ, ಹಿಂಗೊಂದ ನಮ್ಮ ರಾಘವಗೆ ಹಿಡ್ಕೊಂಡೈತಿ, ತೊಂದರೆ ಕೊಡ್ಲಿಕ್ಕತ್ತೈತಿ, ನೀವು ಹೆಂಗಾದ್ರೂ ಬಿಡಿಸ್ರಿ ಅಂತ ಹೇಳಿ ಸ್ವಲ್ಪ ಜನ ಕೇಳ್ಕೊಂಡಾಗ ಇನ್ನು ಹಿಂದೆ ನಿಂತ ಸ್ವಲ್ಪ ಜನ ಅಂತಿತ್ತು, ಏ ಅವರು ನಾಗಲಿಂಗ ಮಹಾಸ್ವಾಮಿಗಳಂದ್ರ ಭಾಳ ಡೇಂಜರ್ ಅವರು, ಭಾಳ ಕೆಟ್ಟವರು, ಏನ್ ಬೇಕಾದರೂ ಮಾಡ್ತಾರ ಅವರು, ಈ ಬ್ರಹ್ಮ ರಾಕ್ಷಸನ ಓಡಿಸೋ ಓಡಿಸೋದು ಎಷ್ಟೊತ್ತ, ಕ್ಷಣ ಮಾತ್ರದಲ್ಲಿ ಇದನ್ನ ಮಾಡಬಲ್ರು ಅಂತ ಹೇಳಿ ಸ್ವಲ್ಪ ಜನ. ಇನ್ನು ಸ್ವಲ್ಪ ಜನ ಇವನೇನ್ ಮಾಡ್ತಿ, ಇವ ಹುಚ್ಚಿದ್ದಂಗ ಅದಾನ, ಹುಚ್ಚರ್ಗತಿ ಏನೇನೋ ಮಾಡ್ತಿರ್ತಾನೆ, ಅದು ಬ್ರಹ್ಮ ರಾಕ್ಷಸ, ಇವನಿಗೆಲ್ಲ ಬ್ರಹ್ಮ ರಾಕ್ಷಸ ಓಡತಾನೆ, ಇವನ್ನ ಅದು ನಾಶ ಮಾಡ್ತೈತಿ ಅಂತೇಳಿ ಸ್ವಲ್ಪ ಜನ. ಎರಡು ನಮ್ನಿ ಜನ ಇರೋದೆ. ಅವಾಗ ನಾಗಲಿಂಗ ಮಹಾಸ್ವಾಮಿಗಳು ಅದು ಯಾವುದನ್ನ ತಲೆ ಕೆಡಿಸೋಲಿಲ್ಲ. ಬಹಳಷ್ಟು ರಾಘವ ಆ ಒದ್ದಾಡುತ್ತಿರೋದನ್ನ ನೋಡಿ ಕನಿಕರ ಬಂತು. ಆ ಬ್ರಹ್ಮ ರಾಕ್ಷಸನ ಕಾಟಕ ರಾಘವ ರೋಸಿ ಹೋಗಿದ್ದ. ಅದನ್ನೆಲ್ಲ ತಮ್ಮ ದಿವ್ಯ ಚಕ್ಷುವಿಂದ ನೋಡಿದಂತಹ ನಾಗಲಿಂಗ ಮಹಾಸ್ವಾಮಿಗಳು, ಏನಾಗೋದಿಲ್ಲೋ ರಾಘವ, ಏನಾಗೋದಿಲ್ಲ, ಏನು ಕಾಳಜಿ ಮಾಡ್ಲಿಕ್ಕೆ ಹೋಗ್ಬೇಡ, ನಾ ಎಲ್ಲ ಬರೋಬ್ಬರಿ ಮಾಡ್ತಾನಂತ ಹೇಳಿ ನಾಗಲಿಂಗ ಮಹಾಸ್ವಾಮಿಗಳು ತಮ್ಮ ಬಾಯಿಯಿಂದ ನಿರಂತರವಾಗಿ ಮಂತ್ರ ಉಚ್ಚಾರಣೆ ಚಾಲೂ ಮಾಡ್ರು. ಹೆಂಗ ಮಂತ್ರ ಉಚ್ಚಾರಣೆ ಅಂತಂದ್ರೆ ಅದು ಪ್ರತಿಯೊಂದು ಮಂತ್ರ ಆ ಬೆಂಕಿ ಉಂಡೆಯಂತೆ ಆ ಬ್ರಹ್ಮ ರಾಕ್ಷಸನಿಗೆ ತಟ್ಟುತ್ತಿತ್ತು. ಹಂಗ ಮಂತ್ರ ಉಚ್ಚಾರಣೆಯನ್ನ ಅಗ್ದಿ ಗದ್ಗರಿತವಾಗಿ, ಘಂಟಾಘೋಷವಾಗಿ, ಜೋರಾಗಿ, ಸಿಡಿಲಿನ ಆ ಅಬ್ಬರ ಹೆಂಗಿರ್ತೈತೋ ಆ ಸಿಡಿಲಿನ ಅಬ್ಬರದ ರೀತಿ ಇವರ ಬಾಯಿಯಿಂದ ಮಂತ್ರಘೋಷಗಳು ಆ ಬರ್ಲಿಕ್ಕೆ ಶುರು ಆಯ್ತು. ಹೆಂಗೆಂಗ ಮಂತ್ರಘೋಷಗಳು ಬರ್ಲಿಕ್ಕೆ ಚಾಲೂ ಆಯ್ತು, ರಾಘವನಲ್ಲಿರುವಂತಹ ಬ್ರಹ್ಮ ರಾಕ್ಷಸ ಕುಣಿದಾಡ್ಲಿಕ್ಕೆ ಶುರು ಮಾಡ್ತು. ಮನಿ ಎಲ್ಲ ಜಿಗಿಲಕ್ಕಿತ್ತು. ಹೆಂಗ ಜಿಗಿತಿತ್ತು ಅಂತಂದ್ರ ಮ್ಯಾಗಿನ ಜಂತಿ ಹೋಗಿ ಬಿಡಿತಿತ್ತು, ಆ ನಮೂನಿ ಜಿಗಿತಿತ್ತು. ಅಷ್ಟು ಅದರ ಕೂಗಾಟ, ಹಾರಾಟ, ಚೀರಾಟ, ಜಿಗಿತ ನೆಗಿತಗಳೆಲ್ಲವೂ ಶುರು ಆಗಿಬಿಡ್ತು. ಅವಾಗ ಇವರ ಮಂತ್ರ ಉಚ್ಚಾರಣೆ ನಿರಂತರವಾಗಿ ಚಾಲು ಇತ್ತು. ಮಂದೆಲ್ಲ ಮೂಕ ವಿಸ್ಮಿತರಾಗಿ ಇದನ್ನೆಲ್ಲ ನೋಡ್ತಿತ್ತು.
ಅವಾಗ ನಾಗಲಿಂಗ ಮಹಾಸ್ವಾಮಿಗಳ ಮಂತ್ರ ಉಚ್ಚಾರಣೆ ಬಹಳಷ್ಟು ಜಾಸ್ತಿ ಆಯಿತು. ಅವಾಗ ಬ್ರಹ್ಮ ರಾಕ್ಷಸನ ವಾಕ್ಯ ಆಗ್ಲಿಕ್ಕೆ ಮಾತಾಡ್ಲಿಕ್ಕೆ ಇತ್ತದು. ಯತಿವರ ನಿಲ್ಲು ನಿಲ್ಲು, ಸ್ವಲ್ಪ ತಡಿ ಸ್ವಲ್ಪ ತಡಿ, ಮಂತ್ರ ಉಚ್ಚಾರಣೆ ನಿಲ್ಸು ಸಾಕು. ನಾನ್ಯಾರೆಂಬುದು ನನಗೆ ಗೊತ್ತಿಲ್ಲ, ಆದರೆ ನೀ ಯಾರನ್ನೋದು ನನಗೆ ಗೊತ್ತದ. ನೀನು ನಾಗಲಿಂಗ ಮಹಾಸ್ವಾಮಿಯ ಹೌದೋ ಅಲ್ಲವೋ ಅಂಥೇಳಿ ಆ ಬ್ರಹ್ಮ ರಾಕ್ಷಸ ಕೇಳ್ತ. ಹೌದು, ನಾನು ನಾಗಲಿಂಗೇಶ್ವರನೇ ಅಂಥೇಳಿ ನಾಗಲಿಂಗ ಮಹಾಸ್ವಾಮಿಗಳಂದ್ರು. ಸ್ವಲ್ಪ ತಡಿ ಯತಿವರ, ಸ್ವಲ್ಪ ತಡಿ, ನನ್ನ ಈ ಕಷ್ಟ ನಿನ್ನ ಮುಂದೆ ಹೇಳ್ಕೊಂಡ್ರೆ ನನಗೆ ನಿನ್ನಿಂದ ನಾ ಮುಕ್ತಿ ಸಿಗ್ತೈತಿ. ನಾನು ಯಾರೆಂಬುದನ್ನ ಏನಪ್ಪ ಅಂದ್ರೆ ನೀನು ಅರ್ಥಕೋ ಮೊದಲ ಅಂಥೇಳಿ ಬ್ರಹ್ಮ ರಾಕ್ಷಸ ಮಾತಾಡ್ಲಿಕ್ಕೆ. ಹಂಗಾದ್ರೆ ಹೇಳು, ಯಾರು ನೀನು, ಯಾಕೆ ಇವನ ದೇಹದೊಳಗೆ ಬಂದು ತೊಂದರೆ ಕೊಡ್ಲಿಕ್ಕತ್ತಿದಿ, ಯಾಕೆ ನಿನಗೆ ಮುಕ್ತಿ ಸಿಕ್ಕಿಲ್ಲ ಅಂತಂದಾಗ ಬ್ರಹ್ಮ ರಾಕ್ಷಸ ಹೇಳ್ತು, ನಾನು ಬ್ಯಾರೆ ಯಾರು ಅಲ್ಲ ಯತಿವರ, ಈ ಏನ ರಾಘವ ಅದಾನ, ರಾಘವನ ಚಿಕ್ಕಪ್ಪ ಆಗ್ಬೇಕು ನಾ, ರಾಘವನ ಚಿಕ್ಕಪ್ಪ. ಈ ರಾಘವ ನನಗ ಅಣ್ಣನ ಮಗ. ಇವನ ದೇಹವನ್ನ ಯಾಕೆ ಸೇರ್ಕೊಂಡೆ ಅಂತಂದ್ರೆ ನನಗೆ ಬ್ಯಾರೆ ಎಲ್ಲಿ ಜಾಗ ಸಿಗ್ಲಿಲ್ಲ, ನನ್ನನ್ನು ಅರ್ಥಕೊಂಡಂತಹ ಇವ ಒಬ್ಬನೇ ಅಂಥೇಳಿ ಇವನ ದೇಹಕ್ಕೆ ಸೇರ್ಕೊಂಡೆ. ಮತ್ತು ನನಗೆ ಹಿಂಗೆ ಯಾಕಾಯ್ತು ಅಂಥೇಳಿ ನಿನಗೆ ಹೇಳಬೇಕು ಅಂತಂದ್ರೆ, ನಾನು ನನ್ನ ಹೆಸರು ಏನಪ್ಪಾ ಅಂತಂದ್ರೆ ರಾಮಚಂದ್ರಾಚಾರ್ಯ. ನನ್ನ ಹೆಸರು ರಾಮಚಂದ್ರಾಚಾರ್ಯ. ಚಿಕ್ಕವನಿದ್ದಾಗ ಏನು ನನಗೆ ಯಜ್ಞೋಪವೀತ ಧಾರಣೆ ಆಯಿತು, ಉಪನಯನ ಕಾರ್ಯಕ್ರಮ ಏನಾಯಿತು, ಅದಾದ ನಂತರ ಸಾಕಷ್ಟು ಕಡೆ ಜ್ಞಾನಾರ್ಜನೆಗಾಗಿ ನಾನು ಹೋಗಿದ್ದೆ, ಗುರುಕುಲಗಳಲ್ಲಿ ಜ್ಞಾನಾರ್ಜನೆಯನ್ನ ಮಾಡಿದ್ದೆ. ಅದಾದ ನಂತರ ಕಾಶಿ ಪಟ್ಟಣಕ್ಕೆ ನನ್ನನ್ನು ಕಳಿಸಿಕೊಡ್ಲಾಯ್ತು. ಆ ಕಾಶಿ ಪಟ್ಟಣದೊಳಗೆ ನಾನೇನು ಜ್ಞಾನವನ್ನ ಪಡ್ಕೊಲಿಕ್ಕಂತ ಹೋದೆ, ಎಲ್ಲ ರೀತಿಯ ಜ್ಞಾನಗಳನ್ನ ನಾನು ಆ ಕಾಶಿ ಪಟ್ಟಣದಲ್ಲಿ ಪಡ್ಕೋಬೇಕಾಯ್ತು. ಎಂಥ ಜ್ಞಾನ, ಅಪಾರವಾದಂತಹ ಜ್ಞಾನ, ಅಂಥ ಸಣ್ಣ ಪುಟ್ಟ ಜ್ಞಾನಗಳಲ್ಲ, ಅಪಾರವಾದಂತಹ ಜ್ಞಾನವನ್ನ ನಾನು ಕಾಶಿ ಪಟ್ಟಣದೊಳಗೆ ಪಡ್ಕೊಂಡೆ. ಯಾಕಂದ್ರೆ ಕಾಶಿ ಪಟ್ಟಣ ಅಂತಂದ್ರೆ ಈ ಏನು ವಿಶ್ವಬ್ರಾಹ್ಮಣರಾಗಲಿ ಅಥವಾ ಮಾಧ್ವ ಬ್ರಾಹ್ಮಣರಾಗಲಿ, ಸ್ಮಾರ್ಥ ಬ್ರಾಹ್ಮಣರಾಗಲಿ, ಶೈವ ಬ್ರಾಹ್ಮಣರಾಗಲಿ, ಅವರೆಲ್ಲರೂ ಮೊದಲಿನ ಕಾಲಕ್ಕೆ ಜ್ಞಾನಾರ್ಜನೆ ಆಗಬೇಕು ಅಂತಂದ್ರೆ ಯಜ್ಞೋಪವೀತ ಧಾರಣೆ ಏನಾಗ್ತಿತ್ತು, ಉಪನಯನ ಮುಂಜವಿ ಅಂತ ಏನು ಕರಿತೀವೋ ಅದಾಗ್ತಿತ್ತು. ಅದಾದ ನಂತರ ತಂದೆ ತಾಯಿಗಳು ಏನ್ ಮಾಡ್ತಿದ್ರು, ವಿದ್ಯಾರ್ಜನೆಯನ್ನ ಪಡಿಲಿಕ್ಕೆ, ಜ್ಞಾನಾರ್ಜನೆಯನ್ನ ಪಡ್ಕೋಲಿಕ್ಕೆ ಅವನನ್ನ ಕಾಶಿ ಪಟ್ಟಣಕ್ಕೆ ಕಳಿಸ್ತಿದ್ರು. ಏನಾಗಿನ ಸಂದರ್ಭದೊಳಗ ನಮ್ಮ ಕಾಶಿ ಆಗಲಿ, ಬನಾರಸ್ ವಿಶ್ವವಿದ್ಯಾಲಯ ಆಗಲಿ, ನಳಂದ ವಿಶ್ವವಿದ್ಯಾಲಯ ಆಗಲಿ, ಬಹಳ ದೊಡ್ಡ ದೊಡ್ಡ ಉಚ್ಚ ಜ್ಞಾನವನ್ನು ಪಡೆದುಕೊಂಡಂತಹ ಈ ನಮ್ಮ ಭರತ ಭೂಮಿ.
ಎಲ್ಲ ದೇಶಗಳಿಂದ ಜನ ಅಧ್ಯಯನಕ್ಕಾಗಿ ಇಲ್ಲಿ ಬರ್ತಿದ್ರು. ಅದರ ವಿಪರ್ಯಾಸ ನೋಡ್ರಿ, ಈಗ ಹೆಂಗಾಗೈತಿ ಅಂದ್ರೆ ಇಲ್ಲಿ ಜನನ ಅಧ್ಯಯನಕ್ಕೆ ಬೇರೆ ಕಡೆ ಹೋಗ್ಲಿಕ್ಕತ್ತಾರ. ಇದು ವಿಪರ್ಯಾಸ, ಏನು ಮಾಡ್ಲಿಕ್ಕೆ ಆಗುದಿಲ್ಲ. ಇನ್ನು ಅಂಥ ಸಂದರ್ಭದೊಳಗೆ ಅಂಥ ಸಂದರ್ಭದೊಳಗೆ ಕಾಶಿ ಪಟ್ಟಣ ಅನ್ನುವುದು ಈ ಜ್ಞಾನಕ್ಕೆ, ಜ್ಞಾನ ಪಡ್ಕೊಳ್ಳೋರಿಗೆ ಅಥವಾ ಸಿದ್ಧಿ ಮಾಡ್ಕೊಳ್ಳೋರಿಗೆ ಬಹಳ ಪ್ರಶಸ್ತವಾದಂತಹ ಅದೊಂದು ಕ್ಷೇತ್ರ. ಎಂತಹ ಯೂನಿವರ್ಸಿಟಿ ರೀ, ಅಲ್ಲಿ ಏನೇನು ಕಲಿಬಹುದು? ತರ್ಕಶಾಸ್ತ್ರ, ವೇದಾಂತ, ಮೀಮಾಂಸೆ, ವ್ಯಾಕರಣ, ಜ್ಯೋತಿಷ್ಯ, ಧರ್ಮಶಾಸ್ತ್ರ ಎಲ್ಲವನ್ನ ಅಲ್ಲಿ ಕಲಿಸಲಾಗ್ತಿತ್ತು. ಇದು ಇಲ್ಲ ಅಂಥೇಳಿ ಇಲ್ಲ, ಎಲ್ಲವನ್ನ ಕಲಿಸಲಾಗ್ತಿತ್ತು. ಇನ್ನು ಅಂಥದ್ದನ್ನೆಲ್ಲ ನಾನು ಅಲ್ಲಿ ಕಲಿತುಕೊಂಡೆ. ಕಲಿತುಕೊಂಡು ಏನಾಯ್ತು ಅಂತಂದ್ರೆ ನನ್ನ ಜ್ಞಾನಕ್ಕೆ ಮಂಕ ಕವಿದು ಬಿಡ್ತು. ಇತಿವರ ನನ್ನ ಜ್ಞಾನಕ್ಕೆ ಮಂಕ ಕವಿತು. ಎಷ್ಟು ಉಚ್ಚರಾಯ ಸ್ಥಿತಿಯಲ್ಲಿ ಜ್ಞಾನವನ್ನು ಪಡೆದುಕೊಂಡಿದ್ದೆ ಅಷ್ಟು ನನ್ನಲ್ಲಿ ಗರ್ವ ಹೆಚ್ಚಾಯಿತು, ಗರ್ವ ಹೆಚ್ಚಾಯಿತು. ಅದಕ್ಕೆ ಒಂದು ಗಾದೆ ಮಾತೈತಿ, ಏನು ಅಂತಂದ್ರೆ ವಿದ್ಯಾ ವಿನಯೇನ ಶೋಭತೆ. ಎಷ್ಟು ವಿದ್ಯೆ ಇದ್ರೆ ಏನು, ಮನುಷ್ಯನಿಗೆ ವಿನಯ ಇರಬೇಕು. ಆ ವಿನಯನೇ ವಿದ್ಯೆಗೆ ಒಂದು ಶೋಭತೆ, ಆ ವ್ಯಕ್ತಿಗೆ ಒಂದು ಶೋಭೆ ತಂದು ಕೊಡುವುದೇ ಆ ವಿನಯ. ಎಷ್ಟು ಜ್ಞಾನ ಇದ್ರೆ ಏನ್ರಿ, ವಿನಯ ಅನ್ನುವಂಥದ್ದೇ ಇರ್ಲಿಲ್ಲ ಅಂತಂದ್ರ, ಗರ್ವ ಇತ್ತಂದ್ರ ಅವನ ಜ್ಞಾನಿ ಹೆಂಗಾಗ್ತಾನ, ಜ್ಞಾನಿ ಹೆಂಗಾಗ್ತಾನ? ಆಗುದಿಲ್ಲ ಅವ ಜ್ಞಾನಿ ಅಂದ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಬಹಳ ವಿನಯ ಇರಬೇಕು. ಅಂತಹ ವಿನಯ ನನಗೆ ಆಗ ಬರಲಿಲ್ಲ. ನಾನು ಗರ್ವದಿಂದ ಅಲ್ಲಿದ್ದಂಥ ಹಲವಾರು ಪಂಡಿತರ ಜೊತೆ ವಾಗ್ವಾದ ಕೇಳದೆ. ಹಲವಾರು ಪಂಡಿತರನ್ನ ವಾಗ್ವಾದದಲ್ಲಿ ಸೋಲಿಸಿ ಹಲವಾರು ಕರಪತ್ರಗಳನ್ನ ಪಡ್ಕೊಂಡೆ, ಬಿರುದಾಂಕಿತಗಳನ್ನ ಪಡ್ಕೊಂಡೆ, ಬಿರುದು ಸನ್ಮಾನಗಳನ್ನ ಮಾಡಿಸ್ಕೊಂಡೆ. ಅಲ್ಲಿಂದ ನಾನು ಕರ್ನಾಟಕಕ್ಕೆ ಏನು ಬಂದೆ, ಇಲ್ಲಿಯೂ ಕೂಡ ಸಾಕಷ್ಟು ನನ್ನ ವಿದ್ವತ್ತನ್ನ ಪ್ರದರ್ಶನ ಮಾಡ್ಲಿಕ್ಕೆ ಹೋದೆ. ವಿಚಿತ್ರ ಏನು ಅಂತಂದ್ರೆ, ಇದೇ ಭಾಗದೊಳಗೆ ಇರುವಂತಹ ಶಿಶುನಾಳ ಶರೀಫರು ಏನಿದ್ರು ಅವರ ಗುರುಗಳಾದ ಗೋವಿಂದ ಭಟ್ಟರನ್ನೂ ಕೂಡ ನಾನು ಸೋಲಿಸಬೇಕು ಅನ್ನುವಂತಹ ಕೆಟ್ಟ ವಿಚಾರ ನನ್ನ ತಲೆಯಾಗ ಬಂದ್ಬಿಡ್ತು. ಯತಿವರ, ಇಂತಹ ಕೆಟ್ಟ ವಿಚಾರ ಬಂದ್ಬಿಡ್ತು. ಯಾವಾಗ ನನಗೆ ಈ ಕೆಟ್ಟ ವಿಚಾರ ಬಂತೋ, ಗೋವಿಂದ ಭಟ್ರ ಹತ್ತಿಗೆ ಹೋದೆ. ಗೋವಿಂದ ಭಟ್ರ ಹತ್ತಿಗೆ ಹೋದೆ. ಅವರ ಮುಂದೆ ನನ್ನ ವಿದ್ವತ್ತನ್ನ ತೋರ್ಸ್ಲಿಕ್ಕೆ ಹೋದಾಗ ಗೋವಿಂದ ಭಟ್ರಂದ್ರು, ಯಾರಪ್ಪ ನೀನು, ಏನ್ ಬೇಕಾಗೈತಿ? ಇಲ್ಲ, ನಾನು ರಾಮಚಂದ್ರಾಚಾರ್ಯ, ಕುಂದಗೋಳದವ ರಾಮಚಂದ್ರಾಚಾರ್ಯ. ಈ ಭಾಗದೊಳಗ ನೀವು ಹೆಸರು ಮಾಡಿರಲ್ಲ, ಬರ್ರಿ ನನ್ನ ಜೊತೆ ವಾಗ್ವಾದಕ್ಕ ನೋಡುನು, ನಾನು ಹೆಚ್ಚೋ ಏನ ನೀವು ಹೆಚ್ಚೋ.
ಮುಸ್ಲಿಂ ಸಂತನನ್ನ ಶಿಷ್ಯನನ್ನ ಮಾಡಿಕೊಂಡು ವಿದ್ಯೆ ಕಲಿಸ್ಲಿಕ್ಕತ್ತಿರಲ್ಲ, ನಿಮ್ಮ ವಿದ್ಯೆ ಏನೈತೆ ಅನ್ನೋದನ್ನ ನಾನು ನೋಡ್ಬೇಕಾಗೈತಿ, ನಾನು ನೋಡ್ಬೇಕಾಗೈತಿ. ತೋರ್ಸ್ರಿ ನಿಮ್ಮ ವಿದ್ಯೆ ಇಂಥದ್ದು ಅಂತ ಹೇಳಿ ಗೋವಿಂದ ಭಟ್ಟರಿಗೆ ನಾನು ಸವಾಲ್ ಹಾಕಿದೆ. ಯತಿವರ ಗೋವಿಂದ ಭಟ್ಟರಿಗೆ ನಾನು ಸವಾಲ್ ಹಾಕಿದೆ. ನೋಡ್ರಿ, ಬ್ರಹ್ಮ ರಾಕ್ಷಸ ಹೇಳ್ತಾ ಇದೆ ನಾಗಲಿಂಗ ಮಹಾಸ್ವಾಮಿಗಳಿಗೆ. ಅವಾಗ ಗೋವಿಂದ ಭಟ್ರ ಅಂದ್ರು, ಏನನ್ನ ಕಲ್ತಿದ್ದೀಯಾ ನೀನು, ಏನನ್ನ ಕಲ್ತಿದ್ದೀಯ? ಅವಾಗ ನಾನು ಹೇಳಿದೆ, ನಾನು ಈ ಕಾಶಿ ಪಟ್ಟಣದೊಳಗೆ ಸಾಕಷ್ಟು ಕಲ್ತಿದ್ದೇನೆ. ತರ್ಕ, ವೇದಾಂತ, ಮೀಮಾಂಸೆ, ವ್ಯಾಕರಣ, ಜ್ಯೋತಿಷ್ಯ, ಧರ್ಮಶಾಸ್ತ್ರ, ಪ್ರಾಚೀನ ನ್ಯಾಯ, ನವೀನ ನ್ಯಾಯ, ಎಲ್ಲ ರೀತಿಯ ಶಾಸ್ತ್ರಗಳನ್ನ ನಾನು ಓದ್ಕೊಂಡು ಬಿಟ್ಟಿದ್ದೀನಿ, ಪುರಾಣಗಳನ್ನ ಓದ್ಕೊಂಡಿದ್ದೀನಿ, ವೇದಗಳನ್ನ ಅಧ್ಯಯನ ಮಾಡಿದ್ದೀನಿ, ಉಪನಿಷತ್ತುಗಳನ್ನ ಅರೆದು ಕುಡಿದು ಬಿಟ್ಟಿದ್ದೀನಿ. ಇಷ್ಟವನ್ನು ಎಲ್ಲವನ್ನ ಗೋವಿಂದ ಭಟ್ರ ಮುಂದೆ ಹೇಳಿದಾಗ ರಾಮಚಂದ್ರ, ಆ ವ್ಯಕ್ತಿ ರಾಮಚಂದ್ರಾಚಾರ್ಯ ಅನ್ನುವಂಥ ವ್ಯಕ್ತಿ ಹೇಳಿದಾಗ ಗೋವಿಂದ ಭಟ್ರ ಅಂದ್ರು, ಗೋವಿಂದ ಭಟ್ರ ಅಂದ್ರು, ಇಷ್ಟೆಲ್ಲವನ್ನ ನೀನು ತಿಳ್ಕೊಂಡಿದೆಯಲ್ಲ, ನಿನ್ನ ಹತ್ತಿಕ ವಿನಯವೇ ಇಲ್ಲ, ನನ್ನನ್ನು ನೀನು ಯಾವ ಕಾಲಕ್ಕೂ ಗೆಲ್ಲಲು ಸಾಧ್ಯವಿಲ್ಲ, ವಿನಯದಿಂದ ಮಾತ್ರ ಎಲ್ಲವನ್ನ ಪಡೀಲಿಕ್ಕೆ ಸಾಧ್ಯ ಐತಿ. ನನ್ನ ಶಾಪಕ್ಕೆ ನೀನು ಗುರಿಯಾಗ್ತೀಯ, ನನ್ನ ಜೋಡಿ ವಾದ ಕೇಳಿಬೇಡ ಅಂತಂದ್ರು. ಆದ್ರೆ ನಾನು ಕೇಳಿಲ್ಲ ಕೇಳಿಲ್ಲ. ಹುಚ್ಚು ಮೊಂಡಾಟಕ್ಕೆ ಬಿದ್ದು ಅವರನ್ನ ಸೋಲಿಸ್ಲಿಕ್ಕೆ ಹೋದೆ, ಅವರನ್ನ ಸೋಲಿಸ್ಲಿಕ್ಕೆ ಹೋದೆ. ಕಡೆಗೆ ಅವರು ಸೋಲಿಲ್ಲ, ನಾನೇ ಸೋತೆ, ನಾನೇ ಸೋತೆ. ಸಾಕಷ್ಟು ಅವರಿಗೆ ಅವಮಾನ ಮಾಡಿದೆ. ಅದರ ಪ್ರತಿಫಲವಾಗಿ ಗೋವಿಂದ ಭಟ್ರ ಅಂದ್ರು, ಏನಂದ್ರು ಗೋವಿಂದ ಭಟ್ರ ಏನಂದ್ರು, ನೀನು ಬ್ರಹ್ಮಜ್ಞಾನಿಯಾಗಲು ಹೋದೆ, ಆದ್ರೆ ಬ್ರಹ್ಮಜ್ಞಾನಿಯನ್ನ ನೀನು ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾರು ಸಕಲ ವೇದ ಪಾರಂಗತರಾಗಿ ವಿನಯವಂತರಾಗಿ ಬಾಳ್ತಾರೋ ಅವರೇ ಬ್ರಾಹ್ಮಣರು. ಬ್ರಹ್ಮಜ್ಞಾನವನ್ನ ಯಾರು ಪಡ್ಕೊಂತಾರ ಅವರೇ ಬ್ರಾಹ್ಮಣರು. ಬ್ರಾಹ್ಮಣ ಕುಲದಲ್ಲಿ ಹುಟ್ಟಿದೇನಂತಂದ್ರ ಬ್ರಾಹ್ಮಣ ಅಲ್ಲ, ಬ್ರಹ್ಮಜ್ಞಾನವನ್ನ ತಿಳ್ಕೊಂಡವ ಮಾತ್ರ ಬ್ರಾಹ್ಮಣ ಆಗ್ತಾನೆ. ಜನ್ಮತಃ ನಾ ಬ್ರಾಹ್ಮಣೇ, ಜ್ಞಾನತಃ ಕರ್ಮತಃ ಬ್ರಾಹ್ಮಣ. ನೀನು ಮಾಡುವ ಕೆಲಸ ಸರಿ ಇರಬೇಕು, ನಿನ್ನಲ್ಲಿ ವಿನಯ ಇರಬೇಕು, ಜ್ಞಾನ ಇರಬೇಕು, ಅದಕ್ಕೆ ತಕ್ಕಂಗೆ ನೀನು ನಡ್ಕೊಂತಿರ್ಬೇಕು. ಅವಾಗ ನೀನು ಬ್ರಾಹ್ಮಣರಾಗ್ತಿ. ನೀನು ಬ್ರಾಹ್ಮಣ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ನಿನ್ನ ಜನ್ಮ ಬ್ರಹ್ಮ ರಾಕ್ಷಸ ಆಗ್ಲಿ ಅಂತ ಹೇಳಿ ಅವರ ಶಾಪವನ್ನು ಕೊಟ್ಟರು. ಆ ಶಾಪವನ್ನ ಹೊತ್ಕೊಂಡು ನಾನು ಏನು ಬಂದಿದ್ನಿ ಕುಂದಗೋಳಕ, ಕೆಲವು ದಿವಸಗಳ ನಂತರ ನನ್ನ ಪ್ರಾಣ ಪಕ್ಷಿ ಹಾರಿ ಹೋಯ್ತು. ನನಗ ಮುಕ್ತಿ ಸಿಗಲಿಲ್ಲ, ನನಗ ಮುಕ್ತಿ ಸಿಗಲಿಲ್ಲ. ಆದ್ರೆ ಒಂದು ವಿಚಾರ ಗೋವಿಂದ ಭಟ್ರ ಏನ್ ಹೇಳಿದ್ರು ಗೊತ್ತಾ ಇತಿವರ?
ಯತಿವರ ಯಾರು? ನಾಗಲಿಂಗ ಮಹಾಸ್ವಾಮಿಗಳಿಗೆ ಹೇಳ್ತಾ ಇದೆ ಬ್ರಹ್ಮ ರಾಕ್ಷಸ. ಗೋವಿಂದ ಭಟ್ಟರು ಒಂದು ಮಾತು ಹೇಳಿದಾರ ಕೊನೆಗೆ, ಏನಂತಂದ್ರ, ನಿನಗೆ ಮುಕ್ತಿ ಬೇಕು ಅಂತಂದ್ರ ಕಾಳಿಕಾದೇವಿಯ ಅಂಶವನ್ನೇ ಹೊಂದಿರುವಂತಹ ಒಬ್ಬ ಶ್ರೇಷ್ಠ ಅವಧೂತ ನಿನ್ನನ್ನ ಈ ಬಂಧನದಿಂದ ಮುಕ್ತಿ ಮಾಡ್ತಾನ. ನಿನಗ ಅವಾಗ ನನ್ನ ಶಾಪದಿಂದ ವಿಮುಕ್ತಿ ಆಕೈತಿ, ನಾಗಲಿಂಗ ಮಹಾಸ್ವಾಮಿ ಅನ್ನುವಂಥವನಿಂದನೇ ನಿನಗ ಮುಕ್ತಿ ಆತೈತಿ ಅಂತ ಹೇಳಿ ಅವರು ನನಗ ಭರವಸೆ ಕೊಟ್ಟಿದ್ರು, ಭರವಸೆ ಕೊಟ್ಟಿದ್ರು. ಈಗ ನಿನ್ನನ್ನ ನೋಡಿ ನನ್ನ ಆಸೆ ತೀರಿತು, ನನ್ನ ಶಾಪ ವಿಮೋಚನೆ ಆಗ್ತೈತಿ ಅನ್ನುವಂತಹ ಆ ಭರವಸೆ ನನ್ನಲ್ಲಿ ಐತಿ ಯತಿಶ್ರೇಷ್ಠನೇ. ನನ್ನ ತಪ್ಪನ್ನೆಲ್ಲ ನಾನು ಅರ್ಥಕೊಂಡಿದ್ದೀನಿ, ಬಹಳ ಪಶ್ಚಾತ್ತಾಪ ಪಟ್ಟೀನಿ, ನನಗ ಮುಕ್ತಿಯನ್ನ ದಯಪಾಲಿಸು ತಂದೆ, ಮುಕ್ತಿಯನ್ನ ದಯಪಾಲಿಸು. ನೋಡ್ರಿ, ಒಂದು ಬ್ರಹ್ಮ ರಾಕ್ಷಸ ಜ್ಞಾನಿಯ ಮುಂದೆ, ಅವಧೂತನ ಮುಂದೆ ಮಂಡಿ ಊರಿ ಅದು ಬೇಡ್ಕೊಳ್ತೈತಿ ಅಂತಂದ್ರೆ ಎಷ್ಟು ಅವಧೂತರಲ್ಲಿ ಶರಣರಲ್ಲಿ ಶಕ್ತಿ ಇರ್ತದ ನೋಡ್ರಿ. ಜ್ಞಾನಿ ಸರ್ವತ್ರ ಪೂಜ್ಯತೆ, ಜ್ಞಾನಿ ಸರ್ವತ್ರ ಪೂಜ್ಯತೆ. ಇಂತಹ ನಾಗಲಿಂಗ ಮಹಾಸ್ವಾಮಿಗಳ ಪಾದ ಮ್ಯಾಗ ಬಿದ್ದಂತಹ ಆ ಬ್ರಹ್ಮ ರಾಕ್ಷಸ, ಬ್ರಹ್ಮ ರಾಕ್ಷಸ ಹೇಳ್ತು ನಾಗಲಿಂಗ ಮಹಾಸ್ವಾಮಿಗಳಿಗೆ, ಹೆಂಗಾದ್ರೂ ಮಾಡಿ ಈ ಭವಬಂಧನದಿಂದ ಮುಕ್ತಿಯನ್ನ ಕೊಡಿಸು ತಂದೆ. ನನ್ನ ಅಣ್ಣನ ಮಗನ ದೇಹದಲ್ಲಿ ನಾನು ಸೇರ್ಕೊಂಡನಿ, ಅವನಿಗೆ ತೊಂದರೆ ಕೊಡಬೇಕು ಅಂತ ಅಲ್ಲ, ನನಗೆ ಯಾವ ನೆಲೆ ಸಿಗುವಾತು ಅಂತೇಳಿ ಅದಕ್ಕೆ ಇವನ ದೇಹವನ್ನ ನಾನು ಪರಕಾಯ ಪ್ರವೇಶ ಮಾಡಬೇಕಾಯ್ತು. ಅದು ಅವನಿಗೆ ತೊಂದರೆ ಉಂಟಾಯಿತು ನಿಜ, ಆದರೆ ನನಗೆ ಬೇರೆ ಅವಕಾಶ ಸಿಗಲಿಲ್ಲ ತಂದೆ. ಈ ನರಕದಿಂದ ನನ್ನನ್ನು ವಿಮುಕ್ತ ಮಾಡು ಅಂತ ಹೇಳಿ ಅಂಗಲಾಚಿ ಬೇಡ್ಕೊಳಕಾಯ್ತು, ಅಂಗಲಾಚಿ ಬೇಡ್ಕೊಳಕಾಯ್ತು. ನಾಗಲಿಂಗ ಮಹಾಸ್ವಾಮಿಗಳಿಗೆ ನೋಡ್ರಿ, ಇದೆಲ್ಲವೂ ವಿಚಾರ ಅವರಿಗೆ ಗೊತ್ತಾಗಿತ್ತು. ರಾಮಚಂದ್ರ, ರಾಮಚಂದ್ರ, ಎಂಥ ಅದ್ಭುತವಾದಂತಹ ಜ್ಞಾನಿ ಇದ್ದೀನಿ ನೀನು, ಆದರೆ ಯಕ್ಕಚ್ಚಿತ್ತ ಒಂದು ವಿನಯದ ಕೊರತೆ ನಿನ್ನನ್ನೇ ಈ ಸ್ಥಿತಿಗೆ ತಲುಪಿಸುವಂಗ ಮಾಡ್ತಲ್ಲಪ್ಪ. ಈಗ ನೀನು ಸಾಕಷ್ಟು ಬಳಲಿ ಬೆಂಡಾಗಿದ್ದಿ, ನಿನಗ ಪಶ್ಚಾತ್ತಾಪ ಆಗೈತಿ. ಪಶ್ಚಾತ್ತಾಪಕ್ಕಿಂತ ಬೇರೊಂದು ಶಿಕ್ಷೆ ಮತ್ತೊಂದಿಲ್ಲ. ತಪ್ಪು ಮಾಡಿತಂದ್ರ ಅದಕ್ಕೆ ಪಶ್ಚಾತ್ತಾಪ ಪಟ್ರಿ ಅಂತಂದ್ರ ಅದಕ್ಕೆ ಅದಕ್ಕಿಂತ ದೊಡ್ಡದಾದ ಶಿಕ್ಷೆ ಮತ್ತೊಂದಿಲ್ಲ. ನಾವು ಬೇರೆ ಯಾವುದಾದ್ರೂ ಶಿಕ್ಷೆಗಳನ್ನ ಕೊಡಬಹುದು, ಆದ್ರೆ ಸ್ವತಃ ಪಶ್ಚಾತ್ತಾಪ ಆಗಿಬಿಡ್ತಂದ್ರೆ ಮತ್ತೊಮ್ಮೆ ಅಂತ ತಪ್ಪು ಕೆಲಸ ಆಗೋದಿಲ್ಲ, ಮತ್ತೊಮ್ಮೆ ಅಂತ ತಪ್ಪು ಕೆಲಸ ಆಗೋದಿಲ್ಲ. ಇಂಥದ್ದನ್ನ ನಾಗಲಿಂಗ ಯತಿ ಶ್ರೇಷ್ಠರು ಮಾಡಿದ್ರು. ಆಯ್ತು, ಗುರು ಗೋವಿಂದ ಭಟ್ರ ಏನು ಹೇಳ್ಯಾರಲ್ಲ ಅವರ ಮಾತಿನ ಆಣತಿಯಂತೆ ನಿನಗೆ ಮುಕ್ತಿ ಸಿಗಲಿ ಅಂತ ಹೇಳಿ ನಾಗಲಿಂಗ ಮಹಾಸ್ವಾಮಿಗಳು ಬ್ರಹ್ಮ ರಾಕ್ಷಸರಿಗೆ ಆಶೀರ್ವಾದ ಮಾಡ್ರು.
ಅವಾಗ ಬ್ರಹ್ಮ ರಾಕ್ಷಸನಾದಂತಹ ರಾಮಚಂದ್ರನಿಗೆ, ರಾಮಚಂದ್ರ ಆಚಾರ್ಯನಿಗೆ ನೋಡ್ರಿ ಮುಕ್ತಿ ಸಿಕ್ತು, ಮುಕ್ತಿ ಸಿಕ್ತು. ಅಂತಹ ಮುಕ್ತಿಯನ್ನ ಪಡ್ಕೊಂಡಂತಹ ರಾಮಚಂದ್ರ ಆಚಾರ್ಯ ಆ ಅವರ ಅಣ್ಣನ ಮಗ ರಾಘವನ ಏನು ದೇಹ ಇತ್ತು, ಆ ರಾಘವನ ದೇಹವನ್ನ ತೊರೆದು ಹೋಯ್ತು. ಇದೆಲ್ಲ ವಿಚಾರ ನೋಡ್ರಿ, ಜನ ಏನು ನಿಂತು ನೋಡ್ತಿತ್ತು, ನಿಂತು ನೋಡ್ತಿತ್ತು, ಬಿಟ್ಟ ಕಣ್ಣ ಬಿಟ್ಟಂಗ ಇತ್ತು, ಬಿಟ್ಟ ಕಣ್ಣ ಬಿಟ್ಟಂಗ ಇತ್ತು. ಎಲ್ಲರೂ ನಿಟ್ಟುಸಿರು ಬಿಟ್ರು, ರಾಘವನಿಗೆ ಮುಕ್ತಿ ಆಯ್ತಲ್ಲಪ್ಪ, ನಿಟ್ಟುಸಿರು ಬಿಟ್ರು. ಅವರ ಮನೆಯೊಳಗಿದ್ದಂಥ ಎಲ್ಲ ಜನ ಸಹ ಕುಟುಂಬ ಏನಿತ್ತು ಅವರೆಲ್ಲ ನಿಟ್ಟುಸಿರು ಬಿಟ್ರು, ಸಮಾಧಾನ ಆಯ್ತು. ರಾಘವ ಮೂರ್ಛೆ ಹೋಗಿದ್ದ, ನಿಧಾನವಾಗಿ ಎಚ್ಚೆತ್ತುಕೊಂಡ, ಮನಸ್ಸು ದೇಹ ಹಗುರಾದಂತಹ ಅನುಭವ. ನಾಗಲಿಂಗ ಯತಿಶ್ರೇಷ್ಠ ಹೇಳ್ರು, ರಾಘವ ನೀನೇನು ನಿನ್ನ ಕಾಳಜಿ ಮಾಡ್ಲಿಕ್ಕೆ ಹೋಗಬೇಡ, ನಿನಗೆ ಹಿಡಿದಂತಹ ಬ್ರಹ್ಮ ರಾಕ್ಷಸ ಬಿಟ್ಟು ಹೋಗೈತಿ, ಏನೂ ಕಾಳಜಿ ಮಾಡ್ಲಿಕ್ಕೆ ಹೋಗ್ಬೇಡಪ್ಪ, ಒಳ್ಳೇದಾಗಲಿ ನಿನಗೆ, ನಿನ್ನ ಮುಂದಿನ ಭವಿಷ್ಯ ಉಜ್ವಲವಾಗಲಿ ಅಂತ ಹೇಳಿ ನಾಗಲಿಂಗ ಮಹಾಸ್ವಾಮಿಗಳು ಅವನಿಗೆ ಆಶೀರ್ವಾದ ಮಾಡಿದ್ರು ನೋಡ್ರಿ. ನೋಡ್ರಿ, ನಾಗಲಿಂಗ ಮಹಾಸ್ವಾಮಿಗಳು ಎಷ್ಟು ಶಕ್ತಿವಂತರಾದರೂ ಕೂಡ ಮಂತ್ರದ ಉಚ್ಚಾರಣೆ ಅವರು ಯಾಕೆ ಮಾಡಬೇಕಾಗಿತ್ತು ನೀವು ಅನ್ಬೋದು. ನಾಗಲಿಂಗ ಮಹಾಸ್ವಾಮಿಗಳೇ ಸಾಕ್ಷಾತ್ ಕಾಳಿಯ ವರಪ್ರಸಾದ, ಕಾಳಿಯ ಅಂಶವೇ ಆಗದ ಆದರೂ ಕೂಡ ಅವರೊಂದು ಸ್ಪರ್ಶ ಮಾಡಿದ್ರೆ ಆ ಬ್ರಹ್ಮ ರಾಕ್ಷಸನಿಗೆ ಮುಕ್ತಿ ಆಗ್ತಿತ್ತು. ಆದ್ರೆ ಮಂತ್ರ ಉಚ್ಚಾರಣೆ ಯಾಕೆ ಮಾಡಬೇಕಾಗಿತ್ತು ಗುರುವೇ ಅಂತ ನೀವು ಅನ್ಬೋದು. ಮಂತ್ರ ಉಚ್ಚಾರಣೆ ಅಂತಂದ್ರ ನೋಡ್ರಿ, ಅದು ಸಾಮಾನ್ಯ ಅಲ್ಲ. ಜಗನ್ಮಾತೆ ಕಾಳಿಕಾ ದೇವಿಯೇ ನಾಗಲಿಂಗ ಮಹಾಸ್ವಾಮಿಯಾಗಿ ಅವತರಿಸಿರುವಾಗ ಇಂತಹ ಬ್ರಹ್ಮ ರಾಕ್ಷಸದ ಉಚ್ಚಾಟನೆ ಸಹ ಉಚ್ಚಾಟನೆಗೆ ಮಂತ್ರಗಳನ್ನ ಪಠಿಸಬೇಕಾಗಿರ್ತತಿ. ಯಾಕಂತಂದ್ರ ಅವನ ಅಜ್ಞಾನ ಮಾತ್ರದಿಂದ ಬ್ರಹ್ಮ ರಾಕ್ಷಸವು ತೊಲಬೇ ತೊಲಗಬೇಕಾಗಿತ್ತಲ್ಲವೇ ಅಂಥೇಳಿ ನೀವು ಅನ್ಬೋದು. ನೋಡ್ರಿ, ನಾಗಲಿಂಗ ಮಹಾಸ್ವಾಮಿಗೆ ಭವಿಷ್ಯದಲ್ಲಿ ತಾನೊಬ್ಬ ಚರಿತ್ರಾ ನಾಯಕನಾಗುತ್ತೇನೆ ಅನ್ನುವಂತಹ ವಿಚಾರ ಮೊದಲೇ ಗೊತ್ತಿತ್ತು. ಚರಿತ್ರಾ ನಾಯಕ ನಾನು ಹಾಗೆ ಆಗ್ತೀನಿ ಅನ್ನುವಂಥದ್ದು ಅದು ಶರಣರಿಗೆ ಅವಧೂತರಿಗೆ ಗೊತ್ತಿರ್ತದೆ. ಆದರೂ ಕೂಡ ತಾವು ಯಾವ ರೀತಿ ಅದನ್ನ ನೆರವೇರಿಸಬೇಕು, ಕಾರ್ಯಗಳನ್ನ ಯಾವ ರೀತಿ ಅದನ್ನ ನಾವು ಜನರಿಗೆ ತಲುಪಿಸ್ಬೇಕು ಅನ್ನುವಂಥದ್ದನ್ನ ಅವರು ಅರ್ಥಕೊಂಡಿರ್ತಾರೆ. ತನ್ನ ಚರಿತ್ರೆಗೆ ಬಲ ಬರಲಿ, ಅದರ ಮಂತ್ರದ ಪಾರಾಯಣದ ಆ ಶಕ್ತಿ ಜನರಿಗೆ ಅರಿವಾಗಲಿ, ಭೂತವನ್ನ ಉಚ್ಚಾಟನೆ ಮಾಡ್ಲಿಕ್ಕೂ ಕೂಡ ಮಂತ್ರಗಳ ಸಹಾಯ ಮಾಡ್ತಾವು ಅನ್ನೋದು ಜನರಿಗೆ ತಿಳಿಲಿ ಅನ್ನುವಂತಹ ಕಾರಣಕ್ಕಾಗಿ ಅವಧೂತರು ಈ ಕೆಲಸ ಮಾಡಿದ್ರು, ನಾಗಲಿಂಗ ಅವಧೂತರು.
ನೋಡ್ರಿ, ಅವಧೂತ ಅಂತಂದ್ರ ಅದೇನು ಸುಮ್ಮ ಅಲ್ಲ ಅದು ಹೆಸರ. ಅವಧೂತನಾಗಿ ಆ ಅವಧೂತ ಅನ್ನುವಂತಹ ಪದದ ಶಕ್ತಿಯೇ ಬಹಳ ದೊಡ್ಡದು. ಸುಮ್ ಸುಮ್ಕ ಯಾರಿಗಾದ್ರೂ ನಾವು ಅವಧೂತ ಅನ್ಲಿಕ್ಕೆ ಆಗುದಿಲ್ಲ, ಶರಣ ಅಂತ ಹೇಳಿ ಅನ್ಲಿಕ್ಕೆ ಆಗುದಿಲ್ಲ, ಸಂತ ಅಂತ ಹೇಳಿ ಅನ್ಲಿಕ್ಕೆ ಆಗುದಿಲ್ಲ, ಸ್ವಾಮಿ ಅಂತ ಹೇಳಿ ಅನ್ಲಿಕ್ಕೆ ಆಗುದಿಲ್ಲ. ಆ ಯಾ ಪದಕ್ಕ ಅವರ ಯೋಗ್ಯ ಅದಾರೋ ಇಲ್ಲೋ ಅನ್ನೋದರ ಮ್ಯಾಗ ಅವೆಲ್ಲ ನಿರ್ಧಾರ ಆಗ್ತವ. ಇತ್ತೀಚಿನ ದಿನಗಳಲ್ಲಿ ಈ ಈ ಹೆಸರಿಗೆ ಮತ್ತು ಇದಕ್ಕೆ ಬಹಳ ವ್ಯತ್ಯಾಸದ. ಅದ್ರ ಬಗ್ಗೆ ನಾನು ಜಾಸ್ತಿ ಮಾತಾಡ್ಲಿಕ್ಕೆ ಹೋಗುವುದಿಲ್ಲ. ಇಂತಹ ಚರಿತ್ರೆಯ ನಾಯಕನಾದಂತಹ ನವಲಗುಂದದ ನಾಗಲಿಂಗ ಮಹಾಸ್ವಾಮಿಗಳು ನೋಡ್ರಿ, ಈಗಲೂ ಕೂಡ ಭಕ್ತರನ್ನ ಕೈ ಮಾಡಿ ಕರೀತಾರ. ಅವರ ಸಮಸ್ಯೆಗೆ ತಮ್ಮ ಅಭಯಹಸ್ತವನ್ನ ಇಟ್ಟು ಆ ಸಮಸ್ಯೆಗೆ ಪರಿಹಾರವನ್ನ ನೀಡ್ತಾರ. ಜಾಗೃತ ರೂಪದಲ್ಲಿಯೂ ಕೂಡ ಇನ್ನೂ ಕರ್ತು ಗದ್ದಿಗೆಯಲ್ಲಿ ಅವರ ಶಕ್ತಿ ಅಡಗೈತಿ. ಎಂತಹ ಅದ್ಭುತವಾದ ನಾಗಲಿಂಗ ಮಹಾಸ್ವಾಮಿಗಳ ಮಠ ನವಲಗುಂದದ ಅಜಾತ ನಾಗಲಿಂಗ ಮಹಾಸ್ವಾಮಿಗಳು ತಂದ್ರೆ ಎಂಥೆಂಥವರೂ ಕೂಡ ಅವರ ಶಕ್ತಿಗೆ ಏನಪ್ಪಾ ಅಂತಂದ್ರೆ ಮೊರೆ ಹೋಗಿದ್ದಾರೆ. ಎಂತೆಂಥವರೋ ಅವರ ಶಕ್ತಿಗೆ ಮೊರೆ ಹೋಗಿದ್ದಾರೆ. ಇನ್ನು ನಾವು ನೀವು ಎಲ್ಲ ಯಾವ ಲೆಕ್ಕರಿ? ಅಂತಹ ನಾಗಲಿಂಗ ಯತಿಶ್ರೇಷ್ಠನ ಆಶೀರ್ವಾದ ನನ್ನ ಮ್ಯಾಗ, ನಿಮ್ಮ ಮ್ಯಾಗ, ಸಕಲ ಭೂ ರಾಶಿಯಲ್ಲಿರುವಂತಹ ಎಲ್ಲ ಜೀವರಾಶಿಗಳ ಮ್ಯಾಲೂ ಅವರ ಆಶೀರ್ವಾದ ಇರಲಿ, ಅವರ ಅಭಯ ಹಸ್ತ ಇರಲಿ, ಅವರಿಂದ ಎಲ್ಲರಿಗೂ ಒಳ್ಳೆಯದಾಗಲಿ, ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ನನ್ನ ಮಾತನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಸರ್ವೇ ಜನಃ ಸುಖಿನೋ ಭವಂತು, ಸಕಲ ಸನ್ಮಂಗಳಾನಿ ಭವಂತು. ನಮಸ್ಕಾರ.